ಸೊ ಬೈಕನ್ನು ಅಲ್ಲಿ ಪಾರ್ಕ್ ಮಾಡಿ ಭಟ್ಕಳದ ಹತ್ರ ಇದ್ದೇನೆ ಈಗ. ಸೊ ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಇದೆ, ಅಲ್ಲೇ ಪಕ್ಕದಲ್ಲೇ ನೋಡ್ಬೋದು. ಇಲ್ಲೇ ಇರುವಂಥದ್ದು ಬಸದಿ, ಚತುರ್ಮುಖ ಬಸದಿ. ಸೊ ಇದು ಕ್ಲೋಸ್ ಇದೆ ಅನಿಸುತ್ತೆ, ಓಪನ್ ಇದೆ ನೋಡ್ಬೋದು, ಓಪನ್ ಇದೆ, ಹೋಗ್ಬೋದು. ಇದನ್ನು ಓಪನ್ ಮಾಡಿ ಹೀಗೆ ಹೋದರೆ ನೋಡ್ಬೋದು ಈ ರೀತಿಯಾಗಿ ಕಾಣುತ್ತೆ. ಇದು ಭಟ್ಕಳದ ಒಂದು ಜೈನ ಬಸದಿ ಸ್ನೇಹಿತರೆ. ಸೊ ಒನ್ ಆಫ್ the ದೊಡ್ಡ ಬಸದಿ ಅಂತಲೇ ಹೇಳ್ಬೋದು ಜೈನ ಬಸದಿ ಭಟ್ಕಳದಲ್ಲಿ. ನೀಟಾಗೇ ಇದೆ ನೋಡ್ಬೋದು. ಎಂಟ್ರೆನ್ಸ್ ಈ ಕಡೆ, ಹೌದು ಎಂಟ್ರೆನ್ಸ್ ಈ ಕಡೆ ಅಂತಂದರೆ ಈ ಕಡೆಯಿಂದ ಮೋಸ್ಟ್ಲಿ ರಸ್ತೆ ಇತ್ತು ಮೊದಲು, ಬಟ್ ಈಗ ಅಲ್ಲಿ ಕಂಪೌಂಡ್ ಎಲ್ಲ ಆಗಿ ಇದೆ, ನೋಡುವ ನೋಡ್ಬೋದು. ಸೊ ಯಾರೂ ಇಲ್ಲ ಜನ ಕೂಡ. ಸೊ ಇಲ್ಲಿ ಮೇಂಟೆನೆನ್ಸ್ ಕೂಡ ತುಂಬಾ ಕಡಿಮೆ ಇದೆ ಸ್ನೇಹಿತರೆ. ಇದು ನೋಡಿದರೆ ತುಂಬ ಹಳೆಯದು. ಸೊ ಕಲ್ಲಿನ ನೋಡಿದರೆ ಗೊತ್ತಾಗುತ್ತೆ ತುಂಬ ಹಳೆಯದಂತ. ತುಂಬ ಭಂಗ ಆಗಿರುವಂಥದ್ದು ಮೂರ್ತಿಗಳು ಕೂಡ, ಶಿಲ್ಪಕಲೆಗಳು ಕೂಡ ಇಲ್ಲಿಂದು ತುಂಬಾ ಭಂಗ ಆಗಿರುವಂಥದ್ದು, ತುಂಬ ಹಳೆಯದು. ಆ್ಯಕ್ಚುಲಿ ಇಲ್ಲಿ ಕ್ಲೋಸ್ ಆಗಿದೆ, ಪೂಜೆ ಏನು ನಡೆಯುತ್ತಾ ಅಂತ ಗೊತ್ತಿಲ್ಲ, ಬಟ್ ಸ್ಟಿಲ್ ಇದು ಕ್ಲೋಸ್ ಆಗಿದೆ ಸ್ನೇಹಿತರೆ. ಶಿಲೆಯಿಂದ ಕಟ್ಟಿದ್ದಕ್ಕೋಸ್ಕರ ಇಷ್ಟೊಂದು ಉಳ್ಕೊಂಡಿದೆ, ಇಲ್ಲ ಅಂದರೆ ತುಂಬಾ ಕಷ್ಟ ಇತ್ತು ಈ ಒಂದು ಪ್ರದೇಶದಲ್ಲಿ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಈ ರೀತಿಯಾಗಿರುವಂಥದ್ದು. ಸೊ ಯಾವ ದೇವರಿದ್ದಾರೆ ಅಂತ ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಒಳಗಡೆ ಈ ರೀತಿಯಾಗಿ ಏನು ಯೂಸಿಗೆ ಬರುತ್ತಾರ ಏನೇನೋ ತುಂಬಿಸಿಟ್ಟಿದ್ದಾರೆ ನೋಡ್ಬೋದು. ನೋಡ್ಬೋದು ಕ್ಲೋಸ್ ಆಗಿದೆ, ನಾವಿಲ್ಲಿ ಒಳಗಡೆ ಹೋಗ್ಲಿಕ್ಕಂತೂ ಆಗಲ್ಲ. ಏನೋ ಕೆಲಸ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ, ಕ್ಲೀನಿಂಗ್ ಕೂಡ. ಸೊ ಹೊರಗಡೆ ಎಲ್ಲ ನೀಟಾಗೇ ಇದೆ ಸೊ ನೋಡ್ಬೋದು, ಹೊರಗಡೆ ಎಲ್ಲ ನೀಟಾಗೇ ಇದೆ ಬಸದಿ ನೋಡ್ಬೋದು. ಯಾರಾದರೂ ಬರ್ತಾರಾ ಅಂತ ಕೆಲಸಕ್ಕೆ. ಮೋಸ್ಟ್ಲಿ ಅಲ್ಲಿ ಬ್ಯಾಗ್ ಇರೋದನ್ನೆಲ್ಲ ನೋಡಿದ್ರೆ ಯಾರೋ ಕೆಲಸ ಮಾಡ್ತಾ ಇದ್ದಾರೆ, ಮೋಸ್ಟ್ಲಿ ಊಟಕ್ಕೆ ಹೋಗಿದ್ದಾರೆ. ಸೊ ಸ್ವಲ್ಪ ಹೊತ್ತು ಕೂತ್ಕೊಳ್ತೇನೆ. ಸೊ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿ ಹೋಗೋದು. ಸಿಟಿಯಿಂದ ತುಂಬಾ ಹತ್ತಿರದಲ್ಲಿದೆ. ಸೊ ಇದು ಎಂಟ್ರೆನ್ಸು. ಹೀಗೆ ಮುಂದೆ ಹೋದರೆ ಇಲ್ಲಿ ಫುಲ್ ಬಸದಿ ಇದೆ. ಎರಡು ಅಂತಸ್ತಿನ ಬಸದಿ ಇದು ಸ್ನೇಹಿತರೆ. ತುಂಬ ಶಿಥಿಲಗೊಂಡಿರುವಂಥದ್ದು ಕಾಲಕ್ರಮೇಣವಾಗಿ, ಆದರೂ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ. ಹೀಗೆ ಮುಂದೆ ಹೋದರೆ ಈ ಥರ ಇದೆ ಆರ್ಕಿಟೆಕ್ಚರು. ಸೊ ಇಲ್ಲಿ ಒಳಗಡೆ ದೇವರಿದ್ದಾರೆ, ಬಟ್ ನಮಗೆ ನೋಡೋಕ್ಕೆ ಸಿಗ್ತಾ ಇಲ್ಲ ಇಲ್ಲಿಂದ. ಸೊ ಇಲ್ಲಿ ಆರ್ಕಿಟೆಕ್ಚರ್ ಈ ರೀತಿಯಾಗಿ ಇರುವಂಥದ್ದು ನೋಡ್ಬೋದು. ಸೊ ಕಂಬಗಳು ಸೈಡಲ್ಲಿರುವಂಥದ್ದು. ಸೊ ಈ ಕೋಸ್ಟಲಲ್ಲಿ ಎಲ್ಲ ಚತುರ್ಮುಖ ಬಸದಿಗಳು ಕೂಡ ಒಂದು ಒಂದಿಷ್ಟು ಸಾಮ್ಯತೆಯನ್ನು ಹೊಂದಿರುವಂಥದ್ದು. ಬಹುಶಃ ಎಲ್ಲ ಒಂದೇ ಸಮಕಾಲೀನಲ್ಲಿ ಆಗಿರುವಂಥದ್ದು ಅನಿಸುತ್ತೆ. ಹೊನ್ನಾವರದಲ್ಲಿರುವಂಥ ಚತುರ್ಮುಖ ಬಸದಿ ಕೂಡ ನೋಡ್ಬೋದು, ಹಾಗೆಯೇ ಇಲ್ಲಿ ಭಟ್ಕಳದ್ದಿರ್ಬೋದು, ಹಾಗೆಯೇ ಇನ್ನು ಕಾರ್ಕಳದ್ದು ಕೂಡ ನಾವು ನೋಡ್ಬೋದು. ನೋಡೋಣ, ನೋಡ್ಬೋದು ಔಟರ್ ಸ್ಟ್ರಕ್ಚರನ್ನು. ಸೊ ಇಲ್ಲಿ ಗರ್ಭಗುಡಿ ಇರುವಂಥದ್ದು, ಈ ಕಡೆ ಎಂಟ್ರೆನ್ಸ್ ಇದು. ಸ್ಟಾರ್ಟಿಂಗ್ ಬಂದ್ಬಿಟ್ಟು ಇಲ್ಲಿಂದ, ಬಟ್ ಇಲ್ಲಿ ಬ್ಯಾಕ್ ಸೈಡಲ್ಲಿ ಎಂಟ್ರೆನ್ಸ್ ಮಾಡಿದ್ದಾರೆ ಇಲ್ಲಿ. ಈಗ ನೆಕ್ಸ್ಟ್ ಪ್ಲೇಸ್ಗೆ ಹೋಗೋ ಕಾರ್ಯಕ್ರಮ. ಸೊ ಭಟ್ಕಳದಿಂದ ಈಗ ಹೊರಡ್ತಾ ಇದ್ದೇನೆ. Three one nine.